ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ ಬೆಳಗ್ಗೆ ಎಂಟೂವರೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಊರಿಗೆ ಹೋಗ್ತಾ ಇದ್ದೀವಿ. ಯಾವ ಊರಿಗೆ ಹೋಗ್ತೀವಿ ಏನು ಅಂತ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ನಾವು ಹೋಗ್ತಾ ಇರೋದು ಶಿವಮೊಗ್ಗಕ್ಕೆ, ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ತುಂಬ ದಿನ ಆಗಿತ್ತು, ಹೋಗೇ ಇರಲಿಲ್ಲ, ಹಾಗಾಗಿ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನೇನು ಸ್ಕೂಲೆಲ್ಲ ಸ್ಟಾರ್ಟ್ ಆದರೆ ಹೋಗೋಕ್ಕಾಗಲ್ಲ ಅಂತ. ಈಗ ನಾವು ಶಿಕಾರಿಪುರ ರೀಚ್ ಆದ್ವಿ. ಇನ್ನೂ ಸ್ವಲ್ಪ ದೂರ ಅಷ್ಟೇ ನಮ್ಮ ಊರು. ಫ್ರೆಂಡ್ಸ್, ಇಲ್ಲಿ ಮಳೆ ಅಂದರೆ ಶಿಕಾರಿಪುರ ಬಿಟ್ವಿ, ಮಳೆ ಸ್ಟಾರ್ಟ್ ಆಯಿತು, ಸಖತ್ತು ಮಳೆ ಬರ್ತಾಯಿತ್ತು. ಮನೆಗೆ ಹೋಗ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಯಾವ ದೇವಸ್ಥಾನ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ನಾವು ಮನೆಗೆ ಎಲ್ಲ ಹೋಗ್ಬಿಟ್ಟು ಲಗೇಜ್ ಎಲ್ಲ ಇಟ್ಟು ಅಲ್ಲಿಂದ ನಾವು ಕುಂಸಿಗೆ ಬಂದಿದ್ದೀವಿ. ಇದು ಶಿವಮೊಗ್ಗ ಸಾಗರ ರೋಡ ರೋಡಲ್ಲೇ ಬರೋದು ಕುಂಸಿ ಅಂತ. ಆ ಊರಿಂದ ಸ್ವಲ್ಪ ಮುಂದ್ಗಡೆ ಇದೆ ದುರ್ಗಮ್ಮ ದೇವಿ ದೇವಸ್ಥಾನ ಇದು. ಈ ಕಡೆ ದುರ್ಗಮ್ಮ ದೇವಸ್ಥಾನ, ಆ ಕಡೆ ದಂಡಿ ದುರ್ಗಮ್ಮ ದೇವಸ್ಥಾನ, ಎರಡು ಅಕ್ಕ ತಂಗಿ ದೇವರವರು ಆ ದೇವಸ್ಥಾನ ಇದೆ. ಇದು ನಮ್ಮ ಅಜ್ಜಿ ಇದ್ದಾರಲ್ಲ, ಅವರ ಅಮ್ಮನ ಮನೆ ದೇವರು. ಇಲ್ಲಿಗೆ ನಾವು ಚಿಕ್ಕವರಿದ್ದ ತುಂಬ ಸಲ ಬರ್ತಾಯಿದ್ವಿ. ಇವಾಗ ತುಂಬ ದಿನ ಆಯಿತು ಬಂದೇ ಇರಲಿಲ್ಲ. ಹೋದ ವರ್ಷನೂ ಆಚೆ ಸಲನೂ ಒಂದು ಸಲ ಬಂದಿದ್ವಿ, ಅದನ್ನು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಈ ಸಲ ನಾನು ಜಾಸ್ತಿ ಏನು ವೀಡಿಯೋ ಎಲ್ಲ ಮಾಡ್ಕೊಂಡಿಲ್ಲ, ಸ್ವಲ್ಪ ಮಾಡ್ಕೊಂಡಿದ್ದೀನಿ, ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ದೇವಸ್ಥಾನಕ್ಕೆ ಬಂದ್ವಿ ನಾವು ಇವಾಗ. ಇಲ್ಲಿ ಕೈ ಮುಕ್ಕೊಂಡು ದೇವಸ್ಥಾನ ಕೂಡ ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ. ಇದು ಸ್ವಲ್ಪ ಊರಿಂದ ಹೊರಗಡೆ ಇದೆ ದೇವಸ್ಥಾನ, ತುಂಬ ಜನ ಬರ್ತಾರೆ ಇಲ್ಲಿಗೆ. ನಾವು ಕೂಡ ಚಿಕ್ಕವರಿದ್ದಾಗ ತುಂಬ ಬರ್ತಿದ್ವಿ, ಮಂಗಳವಾರ ಶುಕ್ರವಾರ ಬಂತು ಅಂದರೆ. ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಸಣ್ಣ ದುರ್ಗಮ್ಮನ ದೇವಸ್ಥಾನ ಅಂತ ಹೇಳಿದ್ನಲ್ಲ, ಅಲ್ಲಿ ನಮ್ಮ ಅಜ್ಜಿಯವರ ಅಮ್ಮ ಪೂಜೆ ಮಾಡ್ತಾಯಿದ್ರು. ಆವಾಗ ನಾವೆಲ್ಲರೂ ಬರ್ತಿದ್ವಿ ಇಲ್ಲಿಗೆ. ಚೆನ್ನಾಗಿರ್ತಿತ್ತು ಅವಾಗೆಲ್ಲ, ತುಂಬ ಮೆಮೊರೀಸ್ ಇದ್ದಾವೆ ದೇವಸ್ಥಾನದಲ್ಲಿ. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಇದೇ ದುರ್ಗಮ್ಮ ದೇವಿ ದೇವಸ್ಥಾನ. ಇಲ್ಲಿಗೆ ಬಂದ್ಬಿಟ್ಟು ಇಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು. ಫ್ರೆಂಡ್ಸ್, ಇದೆ ಇನ್ನೊಂದು ದೇವಸ್ಥಾನ. ಇದು ಮರದಲ್ಲೇ ದೇವರು ಮೂಡಿರೋದು. ಇದಕ್ಕೆ ದಂಡಿ ದುರ್ಗಮ್ಮ ಅಂತ ಹೇಳ್ತಾರೆ, ಹೊಸಕಟ್ಟೆ ದುರ್ಗಮ್ಮ ದೇವಸ್ಥಾನ ಅಂದರೆ. ಯಾರ್ಯಾರೆಲ್ಲ ಇಲ್ಲಿಗೆ ಬಂದಿದ್ದೀರಾ ಕಮೆಂಟ್ ಮಾಡಿ. ಈ ದೇವಸ್ಥಾನದ ಹತ್ರ ಸುತ್ತಲೂ ಎಲ್ಲ ಚೆನ್ನಾಗಿದೆ ಜಾಗ. ಇಲ್ಲೆಲ್ಲ ನಾನ್ ವೆಜ್ ಮಾಡಿ ಕೂಡ ಅಡುಗೆ ಮಾಡ್ತಾರೆ ಆ ಕಡೆ ಸೈಡಲ್ಲೆಲ್ಲ. ನೋಡಿ, ಈ ರೀತಿಯಾಗಿ ಹಾದಿ, ಆ ಕಡೆ ದೇವಸ್ಥಾನದ ಆ ಕಡೆ ಸುತ್ತಮುತ್ತ ಎಲ್ಲ ಜಾಗ ಇದೆ, ಚೆನ್ನಾಗಿದೆ. ಇಲ್ಲೂ ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ.
ಇಲ್ಲಿಂದ ಮನೆಗೆ ಹೋಗಿ ಬೇರೆ ಕಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಆದರೆ ಆ ವಿಡಿಯೋ ಕೂಡ ಶೇರ್ ಮಾಡ್ತೀನಿ ಹೋದರೆ. ಮಳೆ ಮೋಡ ಥರ ಇತ್ತು. ಆ ಕಡೆ ಎಲ್ಲ ಸ್ವಲ್ಪ ಮಳೆ ಬರ್ತಿತ್ತು, ಇಲ್ಲಿ ಅಷ್ಟೇನು ಮಳೆ ಬರ್ತಿರಲಿಲ್ಲ. ಮನೆಗೆ ಬಂದ್ವಿ, ಫುಲ್ಲು ಮಳೆ ಮೋಡ ಆಗಿತ್ತು. ಅದಕ್ಕೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ವಿ. ಮಳೆ ಬಂತಲ್ವ, ಅದಕ್ಕೋಸ್ಕರ ಹೋಗಲಿಲ್ಲ. ಇಲ್ಲೇ ಮನೆ ಹತ್ರದಲ್ಲಿ ಸ್ವಲ್ಪ ಹೊರಗಡೆ ಬಂದಿದ್ದೀವಿ ಎಲ್ಲರೂ.
ಇವಾಗ ಹೊರಗಡೆ ಬಂದಿದ್ದೀವಿ. ಇಲ್ಲೇ ಎಲ್ಲ ಹೊರಗಡೆ ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ. ಇಲ್ಲಿ ನಮ್ಮ ಅಕ್ಕ ಮತ್ತೆ ನಮ್ಮ ಚಿಕ್ಕಿ ಚಿಕ್ಕಿ ಅವರು ಕಾಫಿ ಮಾಡ್ತಿದ್ದಾರೆ. ನಮ್ಮ ಚಿಕ್ಕಿ ಅವರು ಕುಕ್ಕರಲ್ಲಿ ಕಾಫಿ ಮಾಡುತ್ತಿದ್ದಾರೆ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಕಾಫಿಯನ್ನು ಮಾಡುತ್ತಾರೆ.
ಇಲ್ಲಿ ಅಡುಗೆ ಮಾಡ್ತಾಯಿದ್ದಾರೆ. ಕಬಾಬು ಮತ್ತು ಫಿಶ್ಶು, ಚಿಕನ್ ಸಾಂಬಾರು. ಸಾಂಬಾರು ರೆಡಿ ಆಯಿತು. ಇವಾಗ ಇಲ್ಲಿ ಕಬಾಬ್ ಕರಿತಾ ಇದ್ದಾರೆ ಬಿಸಿ ಬಿಸಿಯಾಗಿ. ಹಾಗೆ ಫಿಶ್ ಕೂಡ ಕಲಸಿಟ್ಟಿದ್ದಾರೆ, ಅದನ್ನು ಕೂಡ ಅದನ್ನು ಕೂಡ ಕರೆದ್ರೆ ಇನ್ನೇನು ಅಡುಗೆ ಎಲ್ಲ ರೆಡಿಯಾಗುತ್ತೆ, ಊಟ ಮಾಡಬೇಕು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.